ಹೇಳ್ತಾನೆ, ನಾನು ಕೊಡಬೇಕು.
ಕೊಡ್ಬೇಕು, ಇಲ್ಲದಿದ್ರೆ ನನಗೇನು, ನನಗೆ ಚಕ್ರ ಬೇಕು.
ಹೌದೇನೆ? ನೀನಾಡುವ ಮಾತನ್ನು ಒಪ್ಪಿಕೊಳ್ಳುತ್ತೇನೆ. ನನ್ನ ಮಗನನ್ನು ಕರೆದು ನೀನು ಹೇಳಬೇಕು. ಅವನೇ ಕೊಡುವುದಕ್ಕೆ ಹೇಳಿದ್ದು ಹೌದು ಅಂತ ಆದ್ರೆ ಮರು ಮಾತನಾಡದ ಚಕ್ರವನ್ನು ಕೊಡ್ತೇನೆ.
ಆಯ್ತಮ್ಮ.
ಒಂದೊಮ್ಮೆಗೆ ನೀನಾಡುವುದು ಸುಳ್ಳು ಅಂತ ಆದ್ರೆ ದಂಡಿಸುವುದಕ್ಕೆ ಮುಂದಾದ.
ಯಾವ ಶಿಕ್ಷೆ ಬೇಕಾದ್ರೂ ಕೊಡಿ.
ಹೌದೇ?
ನಾನು ಸಿದ್ಧಳಿದ್ದೇನೆ.
ಆದೀತು.
ಕರೆದು ಹೇಳ್ಬೇಕಾ?
ಕರೆದು ಹೇಳು.
ಮಗ, ನಿನ್ನ ತಾಯಿ ನಾನು ಕೇಳಿದ್ದನ್ನು ಕೊಡುವುದಿಲ್ಲ ಮಗ. ಹೌದಾ? ಯಾರ ಸ್ವರ ಅದು?
ನನ್ನ ಮಗನ ಧ್ವನಿ.
ಹಾ, ಮುಳುಗ್ತಾ ಇದ್ದಾನೆ ಈಗ ನೀರಿನಲ್ಲಿ ಸ್ನಾನಕ್ಕೆ.
ಹೌದೇನೆ?
ಇನ್ನು ಸ್ವಲ್ಪ ಹೊತ್ತು ಮುಗಿತದೆ ಅವನು ಸ್ನಾನ, ಮತ್ತೆ ಬರ್ತಾನೆ. ಹೇಳಿದ್ದ ನಮ್ಮ ಚಕ್ರ.
ಅವನು ಸಿಕ್ಕಿದ್ದು ನಿಜ ಅಂತ ಆಯ್ತು.
ಹೌದು.
ಅವನಾಡುವ ಮಾತುಗಳೆಲ್ಲ ಸತ್ಯ ಅಂತ ಆಯ್ತು.
ಆಯ್ತಲ್ಲ, ಈಗ ಧೈರ್ಯ ಬಂತಲ್ಲ ನಿಮ್ಗೆ.
ಬೇಸರಿಸಿಕೊಳ್ಳಬೇಡವೇ?
ಯಾಕಮ್ಮ ಬೇಸರ? ನನಗೆ ನನ್ನ ಕೆಲಸ ಆದ್ರೆ ಆಯ್ತು.
ಯಾವುದು?
ಚಕ್ರ ಕೊಂಡೋಗಿ ಕೊಡುವುದು.
ಹಾಗೆ ಅರಕ್ಷಣ ನಿಲ್ಲು.
ಆಯ್ತು.
ಚಕ್ರವನ್ನು ತಂದು.
ಆಯ್ತು ಆಯ್ತು. ನನಗೆ ಚಕ್ರ ಆಯ್ತು, ನನಗೆ ಇದ್ದ ಚಕ್ರವೇ ಸುಧಾರಿಸಲಿಕ್ಕೆ ಆಗುದು. ಓ.
ಹಾಗೆ.
ಚಕ್ರ ಇದೆ ಅಮ್ಮ.
ಹೌದೇ?
ಓ.
ಪರಮೇಶ್ವರನ ಅನುಗ್ರಹ ಪ್ರಸಾದ.
ಹೌದಾ?
ಹೌದು.
ಓ ಹೋ ಹೋ.
ಆದ್ರೆ ಒಂದು ಮಾತು.
ಏನಮ್ಮ?
ಎಚ್ಚರ ತಪ್ಪಬೇಡ.
ಇಲ್ಲ.
ಜಾಗೃತಿಯಾಗಿ ಕೊಂಡು ಹೋಗಬೇಕು.
ಇಲ್ಲಮ್ಮ, ಈ ಚಕ್ರ ಎಲ್ಲಿ ತಲುಪಬೇಕು ಅಲ್ಲಿಗೆ ತಲುಪಿಸ್ತೇನೆ ನಾನು.
ಏನು ಹೇಳು?
ನಿಮ್ಮ ಮಗನ ಕೈಗೆ ಅಮ್ಮ.
ಹಾಗೆ ಒಂದು ವಿಚಾರವನ್ನು ನೆನಪಿಟ್ಟುಕೋ. ನಾನು ಮತ್ತೆ ನನ್ನ ಮಗನ ಪ್ರಾಣ ಎನ್ನುವುದು ಇದರಲ್ಲೇ ಅಡಕವಾಗಿದೆ.
ನನಗೆ ಅದೆಲ್ಲ ಬೇಕಾದ್ದು.
ಯಾವುದೇ?
ಚಕ್ರ.
ಹಾಗೆ ಅದೇ ಕೊಂಡು ಹೋಗು.
ಆಯ್ತಮ್ಮ.
ಎಚ್ಚರ ತಪ್ಪಬೇಡ.
ಇಲ್ಲಮ್ಮ.
ಜಾಗ್ರತೆ.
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 ಜಾಗ್ರತೆ ಜಾಗ್ರತೆ ಜಾಗ್ರತೆ. ಇನ್ನು ಎಷ್ಟು ಜಾಗ್ರತೆ ಮಾಡಿ ಏನು ಪ್ರಯೋಜನ ಇಲ್ಲ. ತಂದೆಗೆ ಕೊಟ್ಟಂತ ಮಾತನ್ನು ಉಳಿಸಿಕೊಂಡಂತಾಯ್ತು. ಇನ್ನು ಈ ದುಷ್ಟನನ್ನು ಯಾವ ರೀತಿ ವಧಿಸಬೇಕು ಎನ್ನುವುದನ್ನು ಯೋಚನೆ ಮಾಡಿ.
ಪಡೆದು ಚಕ್ರವ ದೇವಿ ಭಗವತಿ ಸಡಗರದಿ ಮರೆಯಾಗಿರಲು.
ಸ್ನಾನ ಮಧ್ಯಾಹ್ನ ಆಯಿತು. ಇನ್ನು ಮುಂದಿನ ಕಾರ್ಯಕ್ರಮ ಪೂಜೆ. ಪೂಜೆ ಎನ್ನುವುದು ನಮಗೆ ಬಿಡುವಿದ್ದಾಗ ಮಾಡಿದ ಪೂಜೆ ಅದು ಪೂಜೆ ಅಲ್ಲ. ಅದು ಈ ನೋಡುವವರ ಕಣ್ಣಿಗೆ ಮಣ್ಣು ಹಾಕಿದ ಹಾಗೆ. ಪೂಜೆ ಅನ್ನೋದು ಸಮಯಕ್ಕೆ ಸರಿಯಾಗಿ ಆದರೆ ಮಾತ್ರ ಅದು ಪೂಜೆ. ಮಧ್ಯಾಹ್ನ ಸಮೀಪಿಸ್ತಾ ಇದೆ, ಸ್ವಲ್ಪ ಹೊತ್ತು ಇದೆ. ಪೂಜಾ ಮಂದಿರವನ್ನು ಸೇರಿಕೊಳ್ತೇನೆ. ಅಮ್ಮ.
ಮಾತಿ ಚಕ್ರವೆಲ್ಲಿಗೂ ತೂಸಲ್ಲು ಬೇಗ ಆತ ಕೇಳ್ದ ಮಾತಿಗಂದು ಕೊಲ್ಲಲೋ.
ಅಮ್ಮ.
ಮಗನೇ.
ಸರಿ. ಪೂಜಾ ಮಂದಿರದಲ್ಲಿ ಯಾವತ್ತು ಇರಬೇಕಾದಂತಹ ಸ್ಥಳದಲ್ಲಿ ಇರಬೇಕಾದ್ದು ಇಲ್ಲ. ಕಾರಣ ಏನಂತ ನಿಮ್ಮಲ್ಲಿ ಕೇಳುವಂತ ಅವಶ್ಯಕತೆ ಇಲ್ಲ, ನನಗೆ ಗೊತ್ತಾಯ್ತು.
ಹೌದೇ?
ಈಗ ನಿಮಗೆ ವಯಸ್ಸಾಗಿದೆ. ವಯಸ್ಸಾದರೆ ಹೀಗೆಲ್ಲ ಎಡವಟ್ಟುಗಳು ಆಗ್ತದೆ. ರೂಢಿಯಲ್ಲೊಂದು ಗಾದೆಯ ಮಾತೇ ಇದೆ.
ಹೇಗೆ?
ನಾನದನ್ನು ಹೇಳಿದ್ರೆ ನಿಮಗೆ ಬೇಸರ ಆದಿತ್ತು. ಇವರ ಬಾಯಲ್ಲೇ ಕೇಳುವ.
ಆದೀತು.
ಒಂದು ಗಾದೆ ಮಾತು ಉಂಟಲ್ಲ, ನಿಮಗೆ ಗೊತ್ತಿರಬೇಕು ಅಂತ ಭಾವಿಸ್ತೇನೆ. 60 ದಾಟಿದ ಬಳಿಕ ಅರಳು ಮರಳು ಹೌದಲ್ಲ? ಹೌದಾ? ಏನು ಊಟ ಮಾಡಿದವರಾಗಿ ಒಬ್ಬರಿಗೂ ಬಾಯಿ. ಹಾ, ಹೌದು, ಅಷ್ಟಾದ್ರೂ ಹೇಳ್ಬೋದಲ್ಲ. 60 ದಾಟಿದ ಬಳಿಕ ನಾನು ಹೇಳುದಲ್ಲಮ್ಮ, ಕೇಳಿಕೊಳ್ಳಿ ಸರಿ. ಓ, ಅಲ್ಲೊಬ್ರು ಯಾರೋ ಹೇಳ್ತಾ ಇದ್ದಾರೆ 60 ದಾಟಿದ ಬಳಿಕ 61 ಅಂತ. ಯಾವುದು ಸರಿ? ನೀವು ಹೇಳಿದ್ದು ಸರಿ, ಅವರು ಹೇಳಿದ್ದು ಸರಿಯಾ? ಎರಡು. ನೀವು ಹೇಳಿದ್ದೆ ಸರಿಯಾ? ಅದನ್ನೇ ಅವರಿಗೆ ಅಮ್ಮನಿಗೆ ಹೇಳ್ತೇನೆ. ಆದರೆ ದಯವಿಟ್ಟು ಆ ಮಾತನ್ನು ನಾವು ಹೇಳಬಾರ್ದು. ವಯಸ್ಸಾದವರ ಬಗ್ಗೆ ನಮಗೆ ಕೀಳರಿಮೆ ಬರಬಾರ್ದು. 60 ದಾಟಿದ ಬಳಿಕ ಅರಳು ಮರುಳಲ್ಲ, ಸ್ವಲ್ಪ ತಿದ್ದುಪಡಿ ಇದೆ. 60 ದಾಟಿದ ಬಳಿಕ ಮರಳಿ ಅರಳುವುದು. ನೀವೆಲ್ಲ ಹೇಳಬಾರ್ದು, ತಪ್ಪಿ ಅಪ್ಪಿ ತಪ್ಪಿ. ಅಂದರೆ ಹಿಂದೆ ನಾನು ಯುವಕನಾಗಿದ್ದಾಗ ಏನೆಲ್ಲ ಬೇಡದ್ದು ಮಾಡಿದ್ದೇನೆ ಅದೆಲ್ಲ ನೆನಪಿಗೆ ಬರುವುದು. ಮತ್ತೆ 60 ವರ್ಷ ದಾಟಿ ಮಲಗಿದಲ್ಲಿ ಎಲ್ಲ ನೆನಪಿಗೆ ಬರ್ತದೆ. ನಾನು ಅಲ್ಲಿ ಅದು ಮಾಡಿದ್ದೇನೆ, ಇಲ್ಲಿ ಇದು ಮಾಡಿದ್ದೇನೆ, ಅವರಿಂದ ತಗೊಂಡದನ್ನು ಹಿಂದಕ್ಕೆ ಕೊಡಲಿಲ್ಲ, ಎಲ್ಲ ನೆನಪಿಗೆ ಬರುವುದು ಮತ್ತೆ ಮಲಗಿದಲ್ಲಿ. ಮತ್ತೆ ಏನು ಮಾಡುವುದು, ಪರಿಹಾರ ಇಲ್ಲ. ಮರಳಿ ಅರಳುವುದು ಎನ್ನುವುದು ಸರಿ ಅಮ್ಮ.
ಏನು?
ಮರೆವು ಸಹಜ, ವಯೋ ಸಹಜವಾಗಿ ದೈಹಿಕವಾಗಿ ಪ್ರತಿಯೊಂದು.